ನಮಸ್ತೆ ಗುರುಗಳೇ, ನನಗೆ BP ಇತ್ತು ಸ್ವಲ್ಪ, 170 100 ಇತ್ತು. ಆ ಸಂದರ್ಭದಲ್ಲಿ ನಾನು ಇಲ್ಲಿ ಯೋಗಕ್ಕೆ ಸುಮಾರು 1.5 ವರ್ಷದಿಂದ ಬರ್ತಾಯಿದ್ದೆ. ಸ್ವಲ್ಪ ನಾವು ಯೋಗನ ಅತಿಯಾಗಿ ಅಂದರೆ ನಮಗೆ ಕ್ರಮ ಗೊತ್ತಿಲ್ಲದೇ ಕೆಲವೊಂದು BP ಇದ್ದಂಥವ್ರು ಮಾಡದೇ ಇರೋ ಅಂಥ ಯೋಗಗಳನ್ನ ಗುರುಗಳು ಇದನ್ನು ಮಾಡಬಾರ್ದು ಅಂತೇಳಿ ಗೈಡ್ ಮಾಡಿದರು. ಆ ಯೋಗನ ಬಿಟ್ಟೆ. ಅನಂತರ ಅವರು ಒಂದು ಗೋ ಅಮೃತ ಅಂತೇಳಿ ಮೂಗಿಗೆ 2 ಡ್ರಾಪ್ಸನ್ನು ಹಾಕಿದರು. ಹಾಕು ಇದನ್ನು ಹಾಕ್ಬಿಟ್ಟು ಒಂದು 4 ದಿವಸ ಬಿಟ್ಟು ಚೆಕ್ ಮಾಡಿ ಅಂದರು. ಮೊದಲನೇ ದಿವಸ ಹಾಕಿ ನಂತರ ಎರಡನೇ ಮೂರನೇ ದಿವಸದಿಂದ ನಾನು ಪ್ರತಿ ದಿವಸ ಗೌರ್ಮೆಂಟ್ ಹಾಸ್ಪಿಟ್ಲಿನಲ್ಲಿ BP check ಮಾಡಿಸ್ದೆ. BP check ಮಾಡಿದಾಗ ಫಸ್ಟು ಮೊದಲನೇ ದಿವಸ ಮಾಡಿದಾಗ 170 ಇದ್ದಿದ್ದು 140ಗೆ ಬಂತು, 140 90ಗೆ ಬಂತು. ಮತ್ತು ಮಾರನೇ ದಿವಸ 135, 130, ಈಗ ಕರೆಕ್ಟಾಗಿ 130, 125, 80 ಇದೆ. ನಾನು ಯಾವುದೇ ಮಾತ್ರೆ ಕೂಡ ತಗೋತಾ ಇಲ್ಲ. ಡಾಕ್ಟ್ರುಗಳು ಕೂಡ ತುಂಬ ಸಜೆಷನ್ ಕೊಟ್ಟರು, ನೀವು ಭಾಳ ಮಾತ್ರೆಗೆ ಹೋಗಬೇಕು, ನಾಳೆ ಸ್ಟ್ರೋಕಿಗೆ ಆಗೋಂಥ ಸಾಧ್ಯತೆ ಇರ್ತದೆ, ಅರ್ಜೆಂಟಾಗಿ ಮಾತ್ರೆಗೆ ಹೋಗಬೇಕು ಅಂತ. ಸುಮಾರು ಒಂದು ಮಂತಿಂದ ಇದನ್ನೇ ವೆಯ್ಟ್ ಮಾಡಿದ್ದೆ, ಫುಡ್ಡಲ್ಲಿ ಕಂಟ್ರೋಲ್ ಮಾಡಿ. ನಿಮ್ಮ ಗೋ ಅಮೃತ ಏನೋ ಔಷಧಿ ಇದೆ, ತುಂಬ ನನಗೆ ವರ್ಕ್ ಮಾಡಿದೆ. ತುಂಬ ಧನ್ಯವಾದಗಳು. ಮಾತ್ರೆ.
ನನಗೆ ತಲೆನೋವು ಮತ್ತು ಬೆನ್ನೋವಿತ್ತು ತುಂಬ. ಈಗ ಯೋಗಕ್ಕೆ ಬಂದಮೇಲೆ ಡೈಲಿ ಯೋಗ ಮಾಡ್ತಿರೋದ್ರಿಂದ ಎಲ್ಲ ಕಡಿಮೆ ಆಗಿದೆ, ತುಂಬ ಆ್ಯಕ್ಟಿವ್ ಆಗಿದ್ದೀನಿ.
ನಮಸ್ತೆ ಗುರೂಜಿ, ನನಗೆ ತುಂಬ ಇದಿತ್ತು, ಅಲರ್ಜಿ ಇತ್ತು. ಅಲರ್ಜಿ ಅಂದರೆ ಈಗ ಒಂದು 4 ಇಯರ್ಸಿಂದ ಅದು ಚೂರು ಡಸ್ಟು ಮನೇಲಿ ಏನಾದ್ರು ಒಂಚೂರು ಧೂಳು ಗುಡ್ಸಿದ್ರೇ ಫುಲ್ಲು ಒಂದು 20 ಸತಿ ಸೀನ್ ಬರ್ತಾಯಿತ್ತು. ಈಗ ನಿಮ್ಮದು ಗೋಮೃತ ಹಾಕೊಂಡ್ಮೇಲೆ ಏನು ಇದು ಮಾಡಿದ್ರೂ ಏನೂ ಆಗ್ತಿಲ್ಲ, ತುಂಬ ಉಪಯೋಗ ಆಗಿದೆ.
ನನಗೆ ಮೊದಲು ಸಖತ್ತು ಸೀನ್ ಬರ್ತಿತ್ತು. ಆಮೇಲೆ ನೀವು ಸಂಜೆ ಅದೇ ಗೋಘೃತ ಹಾಕಿದ್ಮೇಲೆ ಈಗೆಲ್ಲ ಕಮ್ಮಿ ಆಯ್ತು.
ನಮಸ್ಕಾರ. ನನಗೆ ಬೆನ್ನು ನೋವಿನ ಸಮಸ್ಯೆ ಇತ್ತು. ಕೆಳಗೆ ಕೂತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಕೂತ್ರೆ ಬೆನ್ನು ನೋವು ತುಂಬ ಜಾಸ್ತಿ ಆಗ್ತಾಯಿತ್ತು. ಇವಾಗ ಯೋಗ ಎಲ್ಲ ಮಾಡಿದ್ಮೇಲೆ ಎಲ್ಲ ಕಡಿಮೆ ಆಗಿದೆ. ಧನ್ಯವಾದ.
ನಮಸ್ತೆ. ಬೆಳಗ್ಗಿನ ಜಾವ 5 ಗಂಟೆಗೆ ಎದ್ದ ಅಭ್ಯಾಸ ಇರಲಿಲ್ಲ. ಮೊದಲು 5 ದಿನ ಎದ್ದೇಳೋಕ್ಕೆ ಅಷ್ಟೊಂದು ನೆಗ್ಲಿಜೆನ್ಸಿ ಇತ್ತು. ಆಮೇಲೆ ಈಗೇನಿಲ್ಲ, ಪಟ್ಟನಂಗೆ 5 ಗಂಟೆಗೆ ತಾನಾಗೆ ಅಲಾರಾಮ್ ಬೇಡ, ಪಟ್ಟನಂಗೆ ಎಚ್ಚರಿಕೆ ಆಗುತ್ತೆ. ಮತ್ತು ಅರ್ಧ ತಲೆನೋವಿತ್ತು, ಅದು ತುಪ್ಪ ಸಂಜೆ ಹೊತ್ತು ಬಿಡಿಸ್ಕೊಂಡ್ಮೇಲೆ ಮತ್ತೆ ನನಗೆ ಬಂದೇ ಇಲ್ಲ.
ನಮಸ್ತೆ, ನನ್ನ ಹೆಸರು ದಿವ್ಯಾ ಅಂತ. ಹಾಗೂ ನನಗೆ ತುಂಬ ತಲೆನೋವು ಬರ್ತಿತ್ತು ಮತ್ತು ಅಲರ್ಜಿ ನನಗೆ, ಅದು ನಿವಾರಣೆ ಆಗಿದೆ. ಮತ್ತು ವೆರಿಕೋಸ್ ಗುರೂಜಿ, ನನಗೆ ಅದು ತುಂಬ ಕಡಿಮೆ ಆಗಿದೆ ಪೇಯ್ನೆಲ್ಲ.